ಮರ ಇದೆ 36 ಅಡಿ 36 ಅಡಿ 1 ಎಕರೆಗೆ ಎಷ್ಟು ಹೇಳಿ? 30 ಮರ,
1 ಎಕರೆಗೆ 30 ತೆಂಗಿನ ಗಿಡ ಇದಾವೆ.
30 ತೆಂಗಿನ ಗಿಡ ಇದೆ.
ಹಾಂ,
400 ಕಾಯಿನೇ ಹಾಕೊಳ್ಳಿ, ಎಷ್ಟಾಯ್ತು? ಒಂದು ಕಾಯಿ ಇವತ್ತು 50 ರೂಪಾಯಿ. ಎಷ್ಟಾಯ್ತು ದುಡ್ಡು?
ಇವಾಗ ರೇಟ್ ಇದೆ, ರೇಟ್ ಇಲ್ಲ ಅಂದ್ರೆ ತಪ್ಪು
ಹೇಳಿ ಕೇಳ್ಕಲ್ರಿ, ಇವತ್ತೊಂದು ವಾಸ್ತವ ಹೇಳ್ತಾ
ಆಯ್ತು, 30 ರೂಪಾಯಿ ಹಾಕೋಣ.
2 ಲಕ್ಷ ರೂಪಾಯಿ.
ಇದ್ದೆ.
ಮಾಡೋಣ,
ಹಾಂ
ಹೌದೌದು,
ಕ್ಯಾಲ್ಕಿ
2 ಲಕ್ಷ.
ಹಾಂ ಎಷ್ಟು?
ಹಾಂ, ಎಷ್ಟು? 30 ಗಿಡ.
ಹಾಂ, ಒಂದು ಕಾಯಿ
400 ಕಾಯಿ,
ಕ್ಯಾಲ್ಕುಲೇಟ್ ಮಾಡ್ತಾರೆ.
400 ಕಾಯಿ ಅಣ್ಣ.
22,000 ರೂಪಾಯಿ
ಹಾಂ ಹಾಂ, ಒಂದು ಮರ 30 ಮರ ಅವೆ
ಒಂದು ಮರ. 22,000 ಇಂಟು 30, 1.5 ಲಕ್ಷ.
ಅಣ್ಣ. ಮಕ್ಕಳು ಯಾಕಣ್ಣ?
ಸೊ ಹ್ಞೂ ಅಣ್ಣ, ಅಲ್ಲ 1 ಕೋಟಿ 45 ಲಕ್ಷನಾ?
3 ಲಕ್ಷ ಆಗತ್ತೆ.
ಮತ್ತೆ
ಹಾಂ, ಎಲ್ಲರೂ ಇದ್ದ ಮಾಡ್ತಾರ.
ನೀವೆಲ್ಲ ವಿದ್ಯಾವಂತರು,
ಹಾಂ,
3 ಲಕ್ಷ ಆಗತ್ತೆ.
ನೀವೇನು ಸರ್ ನಿಮ್ಮ ಶಿಷ್ಯನ ಹಿಂಗೆ ಬಳಸಿದ್ದಾರೆ?
22,000 ತಾನೆ?
22,000 30 ಗಿಡ ಅಲ್ವಾ? ಸೊ 6 ಲಕ್ಷ.
30 ಅಲ್ವಾ? ಓ ಗುರು, 6 ಲಕ್ಷ ಗುರು,
6 ಲಕ್ಷ.
ಆಯ್ತಾ?
6.5 ಲಕ್ಷ.
ಅರ್ಥ ಮಾಡ್ಕೊಳ್ಳಿ ನೀವೇ, ಅದ ಕೌಂಟ್ ಮಾಡ್ಕೊ.
ಹ್ಞೂ
ಈಗ ಅಡಿಕೆ ಎಷ್ಟು ಗೊತ್ತಾ? 400 ಅಡಿಕೆ ಬರ್ತವೆ
ಹ್ಞೂ
400 ಗಿಡ.
ನೋಡಿ. ಈ ಥರ ಹಣ್ಣಿನ ಗಿಡಗಳು 30 ಅವೆ ಅವೇ. ಯಾವೇಳೆ
ಆರೆಂಜು, ಮೂಸಂಬಿ.
ಹ್ಞೂ,
ಮೂಸಂಬಿ ಅವು 30 ಗಿಡ ಅವೆ. ಅವ 1 ಕ್ವಿಂಟಲ್ ಹಾಕೋ 100 kg. ಅವು 100 ರೂಪಾಯಿ ಅಂದ್ರೂ 10,000 ಆಯಿತು.
100 ರೂಪಾಯಿ ತಗೊಂಡ್ ಹೋಗಲ್ಲ ಕೊಡ್ರಿ.
ನಮ್ದು ತಕತವಕನ್ರಿ ರೀ, ನಮ್ದು ನ್ಯಾಚುರಲ್ ಅಣ್ಣ.
ಯಾರು ತಗೊಳಲ್ಲ 100 ರೂಪಾಯಿ, ಯಾರು ತಗೊಳಲ್ಲ.
ನೀವು ರೇಟ್ ಹಾಕೋದೇ ತಪ್ಪದು.
ಅಯ್ಯೋ ರೇ, ಹುಸಿ 7 ಗಂಟೆ ಕೇಳಿದ್ವಿ, 150 ರೂಪಾಯಿ ಗಂಟೆ ತಕೊಂಡವ್ರೆ ನಮ್ಮ ಹತ್ರ.
ರೈಟ್, 10,000.
ಸುಳ್ಳು ಹೇಳ್ತಾ ಇದ್ದಾನ ನಿಮ್ಗೆ?
ಇರ್ಲಿ ಇರ್ಲಿ. ಸುಳ್ಳು ಅಂತಲ್ಲ, ಒಂದ ಎಲ್ಲಾ ಕಡೆ ಒಂದೇ ತರ
ಆಯ್ತು,
10,000 ಹೋಗ್ಲಿ ನೋಡೋಣ ಲಾಸ್ಟಿಗೆ
ಮಾರ್ಕೆಟ್. ಇವಾಗ ನಿಮ್ಗೆ ಬೆಂಗಳೂರು ಹತ್ರ ಇದೆ.
ಅಯ್ಯ ಅಯ್ಯ,
ಆಯ್ತಣ್ಣ,
ಕಟ್ ಮಾಡೋಣ.
ನೀನು
ಡಿವೈಡ್ ಬೈ 2 ಮಾಡೋಣ ಬಿಡಿ.
ಸರಿನಾ?
ಕೇಳ್ಕೋಣ ಕೇಳ್ಕೋಣ,
ಒಂದ್ ಇದ್ರಲ್ಲಿ ಹೇಳ್ತಿದ್ದಾರೆ.
ಹೇಳ್ರಿ ಹೇಳ್ರಿ ಹೇಳ್ರಿ.
ನಾನು ನಿನ್ಗೆ ಮೆಚ್ಚಿಸ್ಕೋಕೇನು ಮಾಡ್ತಾ ಇಲ್ಲ ಇಲ್ಲಿ.
ಡಿವೈಡ್ ಬೈ 2 ಮಾಡ್ಕೊಳ್ಳಿ ನೀವು.
ಮೆಚ್ಚಕಲ್ಲ, ಇವಾಗ ನಾನ್ ಕೇಳೋದಿಷ್ಟೇ.
ರೇ ಕೇಳ್ರಿ, ನಾನು ನಿನ್ನ ಮೆಚ್ಚಿಸ್ಕೋಕಲ್ಲ, ಸ್ವಲ್ಪ ಕೇಳಿ. ನಾನು ಮಾರಿರೋದು ನಿನ್ಗೆ ಹೇಳ್ತಾವ್ನಿ. ಇಲ್ಲಿ ಏನಪ್ಪ ಅಂದ್ರೆ ನಾವು ಯಾರು ತಲುಪಬೇಕು ಗೊತ್ತಾ?
ಹ್ಞೂ ಹ್ಞೂ ಹ್ಞೂ
ದುಡ್ಡಿರೋರು ತಲುಪಬೇಕು. ಅವರು ನಮ್ಮನ್ನ ಹುಡಿಕೊಂಡು ಈಗ ನನ್ನ ಹತ್ರ ಬಂದವ್ರೆ, 150 ತಗೊಂಡವ್ರೆ. ಅದ್ ಹೇಳ್ಕೋಬೇಡ. ಫಸ್ಟು ಸರ್ 50 ರೂಪಾಯಿ ತಗೊಂಡಿದ್ರು. ಅವಾಗ ಏನ್ ಮಾಡಿದ್ರು ಅವರು? 100 ರೂಪಾಯಿ ತಗೊಂಡ್ರು.
ನೋಡಿದ್ರು ಅದ್ರ ಬಗ್ಗೆ ಕ್ವಾಲಿಟಿ.
ಕೇಳಿ, ಆಮೇಲೆ ಏನಾಯ್ತು? 100 ರೂಪಾಯಿ ಅಲ್ವಾ, ಬೇಡ ನಮ್ಗೆ 50 kg ಕಟ್ಕೊಳ್ಳಿ. ಎಷ್ಟಾಯ್ತು ರೀ? 5,000 ರೂಪಾಯಿ ಆಯ್ತು. ಇಂಟು 30
1.5 ಲಕ್ಷ.
ಆಯ್ತಂದ್ರೆ ಆಯ್ತಾ?
ಹಾಂ
ಇದು 400 ಅಡಕೆ,
ಹ್ಞೂ
400 ಅಡಕೆ ತೋರಿಸ್ತೀವಲ್ಲಿ ನಿಮ್ಗೆ ಗಿಡಗಳು ಎಷ್ಟು ಬರ್ತವೆ ಅಂತ.
ಹ್ಞೂ ಹ್ಞೂ ಚೆನ್ನಾಗಿದೆ.
ಹ್ಞೂ
ಒಂದು ಗಿಡ 25 kg ಇಂದ 30 kg ಬರುತ್ತೆ. ಬೇಡ, 25 kg.
ಹಸಿ ಅಡಿಕೆ
ಹ್ಞೂ
ಹಾಂ, 25 kgನಲ್ಲಿ ಒಂದು 60 ರೂಪಾಯಿ 1 kg.
ಹ್ಞೂ
ಎಷ್ಟಾಯ್ತು?
ಅಂದರೆ 1,500 ರೂಪಾಯಿ ಆಯಿತು ಒಂದು ಮರ.
ಹಾಂ, 1,500 ರೂಪಾಯಿ ಆಯ್ತಾ?
ಹ್ಞೂ ಇಂಟು
15 ನಾಲ್ಕಲ್ಲ 60.
400.
400, 6 ಲಕ್ಷ ಆಯ್ತಲ್ಲ.
ಹ್ಞೂ, ಆಯ್ತಾ?
12 ಲಕ್ಷ, 12 ಪ್ಲಸ್ 1.5, 13.5 ಲಕ್ಷ. ಆಮೇಲೆ ಹಾಂ, ಕೆಲಸ ಬಿಟ್ಬಿಡ್ತೀನಿ ಈಗ ನಾನು, ಬೇಗ ಹೇಳೋಣ.
ತಗೊಳ್ಳಿ ಈಗ. ಅಯ್ಯೋ ಕೇಳಿ, ಈಗ ಬಾಳೆ ನೋಡ್ರಿ, ಬಾಳೆ ಒಂದೇ ತರ ಇಲ್ಲ.
ಬನಾನ
ಹ್ಞೂ
6 ಲಕ್ಷ 6.5 ಲಕ್ಷ ಅಂತಾರೆ ಅಡಿಕೆದು.
ಬಾಳೆನೂ ನಮ್ಗೆ
ಹ್ಞೂ
ನಮ್ದು ಇದೆ 1 ಎಕರೆ ಅಡಿಕೆ ತೋಟ, ಬರೀ 8 ಲಕ್ಷ ಬರುತ್ತೆ ಅಷ್ಟೇ.
ನೀವು ಕರೆಕ್ಟಾಗಿ ಮಾಡಿಲ್ಲ, ನೀವು ಕರೆಕ್ಟಾಗಿ ಮಾಡಿಲ್ಲ, ಅದು ಹೇಳ್ತಿರೋದು ಬೈತಾರೆ ನಿಮ್ಗೆ ಅವರು.
ಕೇಳ್ರಿ,
ಸರ್ ಹೇಳಿ. ಬಾಳೆ
ನಿಮಿಷ ಒಂದು ನಿಮಿಷ.
200 ಬಾಳೆ ಬರ್ತದೆ.
ಹ್ಞೂ
ಹಾಂ, ಬಾಳೆ ನಾವು ಗೊನೆ ತೋರಿಸ್ತೀವಿ ದೊಡ್ಡ ದೊಡ್ಡವು, ಅವು ನಮಗೆ 1,500ಕ್ಕೆ ಹೋಯ್ತೆ, 1,000ಕ್ಕೆ ಹೋಯ್ತದೆ ಬಾಳೆ.
ಹ್ಞೂ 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 ಆಯಿತು,
ಕೊನೆಗೆ 500 ರೂಪಾಯಿಗೆ ಹೋಯ್ತದೆ.
500 ರೂಪಾಯಿ ಹಾಕೋದು.
500 ರೂಪಾಯಿ ಆಗುತ್ತೆ ಬೇಸ್ ಅಮೌಂಟು.
500 ರೂಪಾಯಿ ಆ ಕಡೆ.
200 ಇಂಟು 500.
ಹಾಂ,
ಅಲ್ಲೇ ಅದು 10,000 ರೂಪಾಯಿ ಆಯ್ತಲ್ಲ, 1 ಲಕ್ಷ ರೂಪಾಯಿ.
ಲಕ್ಷ. 1 ಲಕ್ಷ.
ಹಾಂ ಹಾಂ ಸರಿ.
ಆಯ್ತಾ?
ಓ, 14.5 ಲಕ್ಷ ಹಣ. ಇನ್ನೊಂದು 50,000 ರೂಪಾಯಿ ಹಾಕ್ಬಿಟ್ರೆ 15 ಲಕ್ಷ ಆಗೋಗ್ಬಿಡುತ್ತೆ ಪ್ಯಾಕೇಜು.
ನಡೀತು.
ಕೇಳ್ಕೊಂಡು ನಿಮಗೆ ಈಗ ಹೇಳ್ತೀನಿ, ಕೇಳಿ.
ಇನ್ನೂ ಇದು ಕೋಕೋಗೆ ಬಂದಿಲ್ಲ ಅವರು.
ಓ, ಏನು ಕೋಕೋ ಬಂದಿಲ್ಲ, ಮೆಣಸಿನ್ಕಾಯಿ ಬಂದಿಲ್ಲ, ತರಕಾರಿ ಬಂದಿಲ್ಲ.
ಸರ್ ಹೇಳಿ ಹೇಳಿ.
ಇನ್ನು ಕೋಕೋ ಕಾಫಿಗೆ ಬಂದಿಲ್ಲ ಅಲ್ವಾ?
ಹಾಂ.
ಅವೆಲ್ಲ ಖರ್ಚು ಹಾಕಬಿಡ್ಮ. ಇಷ್ಟೆಲ್ಲ ಹಾಕಂದ್ಯಾ? ಈಗ ನೋಡ್ಕೊ, ನಿನಗೆ ನಾನು ಕೊಟ್ಟದ್ದು ಎಲ್ಲ ನೋಡಿ ಈ ತರ ಬಂದಿರೋ ಮರದಲ್ಲಿ ಲೆಕ್ಕ ಕೊಟ್ಟಿರೋದು
ಓ
ಹಾಂ
ಅಲ್ವಾ? ನೋಡಿ, ಈಗ ಅಲ್ಲೊಂದು ಕಂದ್ರಿ ಮರ ಅದ ಇಲ್ಲಿ ಏನ್ರೇ?
ಹಾಂ
ಹ್ಞೂ ಹ್ಞೂ
ಈಗ ತೆಂಗಿನ ಮರ ಅಲ್ಲಿ ಬುಟ್ಟಿಲ್ಲ ಅಲ್ಲಿ
ಹಾಂ.
ಹ್ಞೂ.
ಅಲ್ವಾ? ಈಗ ನೀವೇನ್ ಮಾಡಿ, ಈಗ ನೀವು ಚೆನ್ನಾಗಿ ಮಾಡಿದ್ರೆ ಅಷ್ಟು ಬತ್ತ, ಮಾಡ್ಲಿಲ್ಲ ಅರ್ಧ ಮಾಡ್ಕೊಳ್ಳಿ. ಎಷ್ಟಾಯ್ತೇನ್ರಿ?
7 ಲಕ್ಷ. 14 ಲಕ್ಷ ಅಂದ್ರೆ 7 ಲಕ್ಷ.
ಏ, 15 ಲಕ್ಷ ಅಣ್ಣ, 15 ಲಕ್ಷ.
ಆಯ್ತಾ?
15 ಲಕ್ಷ ಅಂದ್ರೆ 7.5 ಲಕ್ಷ.
ಹೇಳೋರಾಯ್ತಾ? ಬೇಡ, ಇನ್ನು 100 ಕಾಯಿ ಮಾಡ್ಕೊಬಿಡಿ, 5 ಲಕ್ಷ ಬರಲ್ವಾ? ನೀನ್ ಅಂದ್ಯಲ್ಲ ನನ್ನ ತಕ 2 ಲಕ್ಷ ಕೊಡ್ತಾವ್ರೆ ಅಂತ, ನೀನ್ ಯಾವ ಗ್ಯಾರಂಟಿ ಮಾಡಿದೆ ಅಂತ ಇಲ್ಲಿ ಪಾಳಕರು ಹೇಳ್ತಾ ಇರೋದು ಅವಶ್ಯ ಅರ್ಥ ಮಾಡ್ಕೋ. ನೀನು ಹಿಂಗೆ ಮಾಡ್ಬೇಕು. ಹಿಂಗ್ ಮಾಡ್ಬೇಕಾದ್ರೆ ಅದನ್ನೇ ನಾನು ಬೊಗಳ್ಕೊ ಬರ್ತಾ ಇರೋದಿಲ್ಲಿ. ನೀ ಏನ್ ಮಾಡ್ತಾ ಇದ್ದೆ ಕೇಳ್ತಾ ಇಲ್ಲ. ಏನ್ ಮಾಡ್ತಾ ಇದ್ದೀರಿ?
ನಾನು ಬರ್ತಿಲ್ಲ ಗುರು ಅಂತಿದ್ದೀನಿ.
ಅರ್ಜೆಂಟ್ ಅರ್ಜೆಂಟ್ ಅಂತಂದ್ರ ನಾವೇನ್ರಿ ಮಾಡಮ್ಮ, ತೋರಿಸ್ತೀವಿ ನಡ್ರಿ. ನಾನು ತಪ್ಪುಗಳು ಹಿಂಗ್ ಮಾಡಿದಾಗ ಬರುದಿಲ್ಲ ಅಷ್ಟು ಮಾತ್ರ ಕರೆಕ್ಟಾಗಿ ಮಾಡಿದ್ರೆ ಇಲ್ಲಿ ಮರ ತೋರಿಸ್ತೀನಿ.
ಭಾರಿ ಮಾತು ಬಿಡು. ಒಂದು 15 ಲಕ್ಷ ಬರುತ್ತೆ ಬಿಡೋಣ.
15 ಅಲ್ಲ ಕಣ್ರಿ, ನನ್ಗೆ ಅಷ್ಟು ಬರ್ತಾ ಇಲ್ಲ.
20 ಬರುತ್ತೆ. ಮತ್ತೆ ಎಷ್ಟು ಬರುತ್ತೆ?
ಅರ್ಥ ಮಾಡ್ಕೊಳ್ಳಿ, ನನಗೆ ಬರ್ತಾ ಇರೋದು 5. 5 ಯಾಕೆ ಬರ್ತಾವೆ ಅಂದ್ರೆ ನಡೀತು
ಓ, ಕಮ್ಮಿ ಆಗೋಗಿದೆ ನಮ್ಗೆ ಹಂಗಾರೆ.
ಹಂಗಲ್ಲ ಕಣ್ರಿ. ಇಲ್ಲಿ ಈ ಗಿಡ ಬಂದಿಲ್ಲ ನೋಡಿ, ಈ ಗಿಡ ಬಂದಿಲ್ಲ.
Okay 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 okay.
ಟೆಕ್ನಿಕಲ್ ಆಗಿ ಹೇಳ್ತೀನಿ.
ಹಾಂ
ಹಿಂಗೆ ಹಿಂಗ್ ಮಾಡ್ಬೇಕು ಕಣ್ರಿ.
ಹಾಂ.
ಈಗ ಇನ್ನೊಂದು ಹೇಳ್ರಿ ಗೌಡ್ರೆ, ಈಗ ನೀವು ಅಡಿಕೆನ ಗುತ್ತಿಗೆ ಕೊಡ್ತೀರಾ, ನೀವೇ ಕೊರೆದ್ಬಿಟ್ಟು ಎಲ್ಲವನ್ನೂ ಮರ ಕೊಡ್ತೀರಾ?
ನಾವೇ ಮಾಡ್ತೀವಿ.
ಅಷ್ಟು ನೀವೇ ಹರಿಸ್ತೀರಾ?
ಹಾ ಸರ್, ಇಲ್ಲಿ ಬನ್ನಿ. ಇಲ್ಲಿ ಇಲ್ಲಿ ಯಾಕಪ್ಪ 400 ಕೈ ಕುಡುಕೋ? ಇಲ್ಲಿ 400 ಕೈ ಕುಡುಕಾದಂದ್ರೆ ಇಲ್ಲಿ ಏನಾಯ್ತು?
ಆಗಲ್ಲ ಈಗ, ಅರ್ಧ ಸುತ್ತಾಗೋಯ್ತು.
ಶೀತ ಆಗೋಯ್ತು ಇಲ್ಲಿ. ಅರ್ಥ ಮಾಡ್ಕೊಳ್ಳಿ, ಇಲ್ಲೂ 400 ಕಾಯಿ ಬರ್ತದೆ. ಯಾಕೆ ಅಂದ್ರೆ ನನ್ ತಪ್ಪು ಮಾಡೋನಿ. ಬನ್ನಿ, ಇದೇ ನೋಡಿ ಇಲ್ಲಿ ಕಾಯೋದಲ್ಲ, ಬನ್ನಿ ಬಾ ಸರ್. ಬಾ ವಿಜಯ ಅವ್ರ, ಏನ್ರಿ ನಿಮ್ಮ ಹೆಸರು? ಕಾರ್ತಿಕ್. ಇಲ್ಲಿ ನೋಡ್ರಿ, ಈ ಅಡ್ಕೆ ಲೆಕ್ಕ ಕೊಟ್ಟಿರೋದು ನಾನು. ಬನ್ರಿ ಇಲ್ಲಿ ರೇ,
ನನ್ನ ಹೆಸರು ಗೊತ್ತಾಗ್ಬಿಡ್ತವ್ರಿಗೆ, ಮರ್ತೋಗಲ್ಲ ನೆಕ್ಸ್ಟ್ ಯಾವತ್ತು ಅವರು.
ಹಾಂ.
ನೋಡ್ರಿ, ಈ ತರ ಬರ್ಬೇಕು. ಬಾ ಇಲ್ಲಿ ನೋಡು ಅಣ್ಣ, ಈ ತರ ಮಾಡಿದ್ರೆ ನೀನು ನೋಡಿಲೆ
ಹಾಂ ಬಿಡೋಣ, ಏ ಸಾಕೆ, ಚೆನ್ನಾಗಿದೆ ಅದು.
ಇದು ಸಾಕದ ಬಂದೆ. ಸೂಪರ್ super fantastic fabulous.
ಆ ಸೂಪರ್ ಆಗು ನೀನು. ಏ Pass ಮಾಡಪ್ಪ, ಸಂಬಳ ಕೊಟ್ಟೆ ಕೊಡ್ತಾರೆ.
ನೀವಂತೂ ಅಯ್ಯೋ ಸಾಕೋದ್ರಿ ನೀವು ಈಗ.
ಪಾಳಕರ್ ಏನ್ ಹೇಳಿದ್ರು ಗೊತ್ತಾ? ಅದನ್ನೇ ಹೇಳ್ತಾ ಇರೋದು ನಾನು, ತಿಳ್ಕರಿ ಅಂತ.
Will go home and do a budgeting.
ತಿಳ್ಕದೆ ಹೋದ್ರೆ ಸರ್ ಮಾಡಕ್ಕಾಗಲ್ಲ ಸರ್. ನೀವೇ ನೋಡಿ, ನೀವು ಲೆಕ್ಚರ್ ಆದ್ರಿ ಅಂದ್ರೆ ಇನ್ನೊಬ್ಬ ಭಯ ಬಡ್ಕಂದ್ರೆ ಅವ ಗದ್ದೆ ಉಳ್ತಾ ಇದ್ರ, ನೀವು ಕಷ್ಟಪಟ್ರಿ.
We will have to start counting money now.
Will go now.
Will go now.
ಹಾ ಸರ್, ಹಾ ಇಲ್ಲಿ ನೋಡಿ, ಇಲ್ಲಿ ಮೂಸಂಬಿನೂ ಬರ್ತಾ ಇದೆ.
Select ಅಲ್ಲೇ.
ಇಲ್ಲಿ ನೋಡ್ರಿ, ಮರ ಬೀಜ ಮಾಡೋದು ಹೇಳ್ಕೊಡ್ತೀನಿ, ಬನ್ನಿ ಇಲ್ಲಿ. ಬನ್ನಿ ಇಲ್ಲಿ.
ಕೊಕ್ಕೋದು ಎಷ್ಟು ಬರೋದು ಕೇಳದೆ.
ಕೋಕೋದ ಬಾ ಗೌಡ, ಕೋಕೋದ ಹೇಳಿಲ್ಲ ನೀವು ಅವಾಗ್ಲೇ ಕೋಕೋ.
ಇಲ್ಲಿ ನೋಡಿ ಅಣ್ಣ
ಹೋಗೋದು ಬಿಟ್ಬಿಡು, ಅದು ಲೆಕ್ಕ, ಅದು ಖುಷಿಗೆ.
ಸರ್, ಈಗ ಅಲ್ಲಿ ಕಡಿಮೆ ಇತ್ತು ನೋಡಿ, ಅಲ್ಲಿ ನೀರು ಜಾಸ್ತಿ ಇದು.
ಖುಷಿಗೆ.
ಇಲ್ಲೇನಾಯ್ತು, ತೇವಾಂಶ ಕಡಿಮೆ. ನೋಡಿ ಇಲ್ಲಿ ಎಷ್ಟು ಬಿಟ್ಟಿದ್ದು
ಚೆನ್ನಾಗಿ ಬಿಡಿದೆ ಇದು.
ನೋಡ್ರಿ. ಇದೇ ತರದ್ನ ಬೀಜ ಮಾಡ್ಬೇಕು. ಈ ಮರ ಅಲ್ಲ ನೋಡಿ, ಇಲ್ಲಿ ಮರ ತೋರ್ಸ್ಕೊಡ್ತೀನಿ. ಈ ತರ ಮರ ಬೀಜ ಮಾಡಿ ಎಲ್ಲ ಬಂದ್ರೆ 4 ಲಕ್ಷ 6 ಲಕ್ಷ ಬರೋದು, 2 ಲಕ್ಷ ಬರೋದು, 4 ಲಕ್ಷ ಬರೋದು.
ಹ್ಮ್
ನೀವು ಬೀಜನ ಕರೆಕ್ಟಾಗಿ ಮಾಡ್ದವನೇ ಹೋದ್ರೆ ಏನು ಹೇಳಿ ಕಷ್ಟ ಏನಿಲ್ಲ.
ಅಷ್ಟೇ.
ಕಡಿಮೆ ಬಂದೇ ಬಂದ್ರು ಈ ರಾಸಾಯನಿಕ ಗ್ಲಾಸ್ ಆಗುದಿಲ್ಲ, ಆತ್ಮಹತ್ಯೆ ಮಾಡ್ಕೋಬೇಕಾಗಿಲ್ಲ ಸರ್. ಇಲ್ಲಿ ನೋಡಿ, ಬನ್ನಿ ಇರಿ ಸರ್. ನೀವು ನಿಮ್ಮ ಅರ್ಜೆಂಟ್ಗೆ ನಮ್ಮನ್ನ ಒದಿಕ ಒದಿಕ ಹೋದ್ರೆ ನಿಮ್ ಕತ್ತ ನಮ್ಗೇನು ಇಲ್ದಾರ ಗೊತ್ತೋಗ್ರಿ. ನೀವು ಒಬ್ಬರೇ ಬಂದಿಲ್ಲ, ಪುಣ್ಯಾತ್ಮರು ಯಾರೋ ಬಂದವ್ರು ಕೇಳ್ಕೊಯ್ತಾರೆ. ಇಲ್ಲಿ ನೋಡ್ರಿ, ಬನ್ರಿ ಇಲ್ಲೇ ಸರ್.
ಹ್ಮ್.
ನಾವ್ ಹೇಳೋದು ತಪ್ಪ ಸರ್? ಅರ್ಜೆಂಟ್ ಮಾಡ್ಕೊಂಡು ನೀವು ಇನ್ನೊಬ್ರಿಗೆ ಯಾಕ್ರಿ ನಾವು.